ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ನಾನಿವತ್ತು ಬಾಳೆ ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬಾಳೆ ಕೃಷಿಯಲ್ಲಿ ಯಾವುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದರೆ ಗೊಬ್ಬರದ ವಿತರಣೆಯ ಬಗ್ಗೆ. ಸ್ನೇಹಿತರೆ, ಸಸಿಯನ್ನು ನಾಟಿ ಮಾಡುವ ಹಂತದಿಂದ ಗೊನೆ ಕಟಾಪಿಗೆ ಬರುವ ಹಂತದವರೆಗೆ ನಾವು ಎಷ್ಟು ದಿನಕ್ಕೊಮ್ಮೆ ಯಾವ ಗೊಬ್ಬರವನ್ನು ಯಾವ ಸಮಯಕ್ಕೆ ನಾವು ಕೊಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಗೊನೆಗಳನ್ನು ತೆಗೆದು ಉತ್ತಮವಾದ ಫಸಲುಗಳನ್ನು ತೆಗೆದು ಉತ್ತಮ ಬೆಲೆಗೆ ಮಾರುವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ಎಲ್ಲ ರೈತರು ಬಾಳೆ ಸಸಿಯನ್ನು ನಾಟಿ ಮಾಡ್ತಾರೆ, ಬಟ್ ಎಲ್ಲ ರೈತರಿಗೂ ಆರೈಕೆ ವಿಧಾನಗಳ ಬಗ್ಗೆ ಶಿಕ್ಷಣ ಇರೋದಿಲ್ಲ. ಮುಖ್ಯವಾಗಿ ನಾವು ಒಂದು ಕೃಷಿಯನ್ನು ತೊಡ್ಕೊಳ್ತೀವಿ ಅಂದಾಗ ಅದರ ಬಗ್ಗೆ ಶಿಕ್ಷಿತರಾಗೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಏಕೆ ಅಂದರೆ ನಾವು ಎಷ್ಟು ವಿಚಾರಗಳನ್ನು ತಿಳ್ಕೊಂಡು ವಿಚಾರವಂತಿಕೆಯಿಂದ ನಾವು ಕೃಷಿಯನ್ನು ಮಾಡ್ತೀವೋ ಅಷ್ಟು ಲಾಭದಾಯಕವಾಗಿ ನಾವು ಆ ಕೃಷಿಯಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು ಸ್ನೇಹಿತರೆ. ನೋಡಿ, ಬಾಳೆ ಸಸಿಯನ್ನು ನಾಟಿ ಮಾಡೋ ಸಮಯದಲ್ಲಿ ಅಚ್ಚುಕಟ್ಟಾಗಿ ನಾಟಿಯನ್ನು ಮಾಡಿಸಿದಾಗ ಹದಿನೈದು ದಿನಕ್ಕೆ ಒಂದು ಹೊಸ ಎಲೆ ಬರ್ತದೆ. ಚೆನ್ನಾಗಿ ಚಿಗುರಾಗಿದೆ, ಬಾಳೆ ಸಸಿ ಹತ್ಕೊಂಡಿದೆ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಆ ಸಮಯಕ್ಕೆ ನಾವು ಗೊಬ್ಬರದ ಪೂರೈಕೆಯನ್ನು ಪ್ರಾರಂಭ ಮಾಡಬೇಕು. ಯಾವ ಗೊಬ್ಬರವನ್ನು ನಾವು ವಿತರಣೆಯನ್ನು ಮಾಡಬೇಕು ಅಂದರೆ, ಸಾಲಿಬಾಲನ್ನು ಒಂದು ಇನ್ನೂರು ಲೀಟ್ರು ಡ್ರಮ್ಮಲ್ಲಿ ಒಂದು ಹತ್ತರಿಂದ ಒಂದು ಹದಿನೈದು ಕೆ ಜಿ ಒಳಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಸಿಗೆ ಕಾಲು ಲೀಟ್ರಂಗೆ ಒಂದು ಸಸಿಯಿಂದ ಒಂದು ಕಾಲಡಿ ಅಂದರೆ ಒಂದು ಒಂದು ಅರ್ಧ ಗೇಣು ಒಂದು ಸ್ವಲ್ಪ ಸಸಿಯನ್ನು ಬಿಟ್ಟು ಒಂದು ನಾಲ್ಕು ಬೆಡ್ ಬಿಟ್ಬಿಟ್ಟು ಸುತ್ತ ನಾವೇನು ಮಾಡಬೇಕು, ಒಂದು ಕಾಲು ಲೀಟ್ರು ಒಯ್ತಾ ಹೋಗ್ಬೇಕು ಪ್ರತಿ ಸಸಿಗೂ ಸ್ನೇಹಿತರೆ. ಅದಾಗಿ ತಿಂಗಳ ಪೈರಾದಾಗ, ತಿಂಗಳ ಸಸಿ ಆದಾಗ ಕೂಡ ಇದೇ ಕೆಲಸವನ್ನು ನಾವು ಮಾಡಬೇಕು. ಒಂದು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಒಂದು ಹತ್ತರಿಂದ ಹದಿನೈದು ಕೆ ಜಿ ಸಾಲಿಬಲನ್ನು ತಂದು ಮಿಕ್ಸ್ ಮಾಡಿಬಿಟ್ಟು ಸಸಿಯ ಸುತ್ತ ಒಯ್ಯಬೇಕು. ಒಂದು ತಿಂಗಳ ಗೊಬ್ಬರದ ಪೂರೈಕೆ ಆಯಿತು. ಎರಡನೇ ತಿಂಗಳ ಗೊಬ್ಬರದ ಪೂರೈಕೆಯನ್ನು ನಾವು ಯಾವ ರೀತಿ ಮಾಡಬೇಕಪ್ಪ ಅಂದರೆ, ನೋಡಿ, ನಮ್ಮಲ್ಲಿ ಬೇಗ ಫಲವತ್ತತೆಯನ್ನು ಕೊಡ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳು ಸಿಗ್ತವೆ. ಪೊಟ್ಯಾಷನ್ನು ಸ್ವಲ್ಪ ಮುಂದೆ ಮಾಡಬೇಕು. ಡಿ ಎ ಪಿ ಆಗಿರ್ಬೋದು, ಸಿ ಎನ್ ಆಗಿರ್ಬೋದು, ಹದಿನೈದು ಹದಿನೈದು ಹತ್ತು ಇಪ್ಪತ್ತಾರು ಈ ರೀತಿ ಬೇಗ ಫಲವತ್ತತೆ ಕೊಡ್ತಕ್ಕಂಥ ಗೊಬ್ಬರವನ್ನು ತಗೊಂಡು ಒಂದು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಇಪ್ಪತ್ತು ಕೆ ಜಿಯನ್ನು ಗೊಬ್ಬರವನ್ನು, ಒಂದು ಇಪ್ಪತ್ತು ಕೆ ಜಿ ಪ್ರಮಾಣ ಇರಬೇಕು ಎಲ್ಲ ಗೊಬ್ಬರಗಳು ಸೇರಿ. ಒಂದು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಈ ರೀತಿ ಒಬ್ಬ ತಿರುಗಿಸ್ತಾನೇ ಇರಬೇಕು, ಇನ್ನು ಉಳಿದವರು ಒಯ್ತಾನೇ ಇರಬೇಕು. ಸ್ನೇಹಿತರೆ, ಈ ರೀತಿ ಎಲ್ಲ ನೀವು ಮಾಡ್ಕೊಂಡಾದಮೇಲೆ ನೀವು ಒಂದು ಗಿಡಕ್ಕೆ ಕಾಲು ಲೀಟ್ರಂತೆ ವಿತರಣೆಯನ್ನು ಮಾಡಬೇಕು ಸ್ನೇಹಿತರೆ. ಒಂದು ಗಿಡಕ್ಕೆ ಎರಡನೇ ತಿಂಗಳಲ್ಲಿ ಕಾಲು ಲೀಟ್ರಂತೆ ವಿತರಣೆಯನ್ನು ಮಾಡಬೇಕು. ನಿಮ್ಮಲ್ಲಿ ಇನ್ನೂ ಒಂದು ಐವತ್ತು ಗ್ರಾಮ್ ಹೆಚ್ಚಾಗಿ ಒಂದು ಮುನ್ನೂರು ಗ್ರಾಮ್ ಕೂಡ ಕೊಡ್ಬೋದು ಸ್ನೇಹಿತರೆ, ಮುನ್ನೂರು ಎಮ್ ಎಲ್ ಕೂಡ ಕೊಡ್ಬೋದು. ನಾನು ಹೇಳ್ತಿರೋದು ಕಾಲು ಲೀಟ್ರು ಕೊಟ್ಟರೆ ಸಾಕು. ಇನ್ನೂ ಒಂದು ಐವತ್ತು ಗ್ರಾಮ್ ಕೊಡ್ತೀನಿ ಅಂದರೆ ಖಂಡಿತವಾಗಿ ಕೊಡ್ಬೋದು. ನೀವು ಈ ರೀತಿ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ರಿಸಲ್ಟು ಬೇಗ ಬರುತ್ತೆ ಸ್ನೇಹಿತರೆ. ನೀವು ಬಿಡ್ತಕ್ಕಂಥ ಗೊಬ್ಬರ ಇಮಿಡಿಯೇಟ್ಲಿ ಫಲವತ್ತತೆಯನ್ನು ತಗೊಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಈ ರೀತಿ ಎರಡನೇ ತಿಂಗಳಲ್ಲಿ ಒಂದು ತಿಂಗಳಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಇಪ್ಪತ್ತೈದು ದಿನ ಆಗಿದೆ ಅಂದರೆ ಆ ಸಮಯದಲ್ಲಿ ನೀವು ಗೊಬ್ಬರವನ್ನು ವಿತರಣೆಯನ್ನು ಮಾಡಿ ಈ ರೀತಿ. ನಂತರ ಮೂರನೇ ತಿಂಗಳಿಗೆ ಹೋಗೋಣ. ಇದೇ ರೀತಿ ಮೂರನೇ ತಿಂಗಳಲ್ಲಿ ಎರಡು ತಿಂಗಳಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ನೀವೇನು ಮಾಡಬೇಕು, ಇದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ಡ್ರಮ್ಮಲ್ಲಿ ಕದರ್ಕೊಂಬಿಟ್ಟು ಅರ್ಧ ಲೀಟ್ರ್ ವಿತರಣೆಯನ್ನು ಮಾಡಬೇಕು ಸ್ನೇಹಿತರೆ. ನೀವು ಅರ್ಧ ಲೀಟ್ರ್ ವಿತರಣೆಯನ್ನು ಮಾಡೋದ್ರ ಜೊತೆಗೆ ನೀರಿನ ಪೂರೈಕೆ, ಬೇಸಾಯ, ಕಳೆ, ಔಷಧಿಯ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ಈ ಮೂರನೇ ತಿಂಗಳದು ಮುಗೀತು. ನಾಲ್ಕನೇ ತಿಂಗಳಿಗೂ ಕೂಡ ಅರ್ಧ ಲೀಟ್ರಿಂದ ಮುಕ್ಕಾಲು ಲೀಟ್ರಿಗೆ ಹೋಗಿ ಸ್ನೇಹಿತರೆ. ಮುಕ್ಕಾಲು ಲೀಟ್ರು ಈ ರೀತಿ ರಾಸಾಯನಿಕ ಗೊಬ್ಬರವನ್ನು ಮಿಕ್ಸ್ ಮಾಡೋದು, ನೀಟಾಗಿ ಎರಡೂ ಸೈಡು ಬಲಗಡೆ ಎಡಗಡೆ ಸೊ ಸ್ವಲ್ಪ ಅರ್ಧ ಅರ್ಧ ಕೊಟ್ಕೊಂತ ಹೋಗೋದು ಕಲ್ತ್ಕೋಬೇಕು. ಈ ರೀತಿ ಮಾಡೋದಾದಮೇಲೆ ನೀವು ಕೋಳಿ ಗೊಬ್ಬರವನ್ನು ಒಂದು ಅರ್ಧ ಬಾಂಡ್ಲಿ ನಾಲ್ಕನೇ ತಿಂಗಳಲ್ಲಿ ವಿತರಣೆಯನ್ನು ಮಾಡಬೇಕು. ತುಂಬ ಚೆನ್ನಾಗಿ ಇನ್ನೂ ಬರಬೇಕು, ಬೇಗ ಇನ್ನೂ ಸಖತ್ ಫಲವತ್ತತೆ ಸಿಗಬೇಕು ಬಾಳೆ ಸಸಿಗೆ ಅಂದರೆ ಕೋಳಿ ಗೊಬ್ಬರ ಉತ್ತಮ ಆಯ್ಕೆ ಆಗಿರುತ್ತೆ. ಅದು ಕೂಡ ಬೇಗ ರಿಸಲ್ಟ್ ಕೊಡೋದ್ರಿಂದ. ನೋಡಿ, ನಾಲ್ಕನೇ ತಿಂಗಳಲ್ಲಿ ಅರ್ಧ ಬಾಂಡ್ಲಿ ಕೊಟ್ಟಿದ್ದೀರಾ ಕೋಳಿ ಗೊಬ್ಬರವನ್ನು, ನೆನಪಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಐದನೇ ತಿಂಗಳಿಗೆ ಹೋಗಿದ್ದೀರಾ ಅಂದಾಗ ಒಂದು ಲೀಟ್ರಿಗೆ ಹೋಗಿ ಮುಕ್ಕಾಲು ಲೀಟ್ರಿಂದ ಒಂದು ಲೀಟ್ರಿಗೆ ನೀವು ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು. ಇದೇ ರೀತಿ ಡ್ರಮ್ ಮುಖಾಂತರ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಗಿಡಕ್ಕೆ ಒಂದು ಲೀಟ್ರು ಅಂದರೆ ಒಂದು ಬಲಗಡೆಗೆ ಅರ್ಧ ಲೀಟ್ರು, ಎಡಗಡೆಗೆ ಅರ್ಧ ಲೀಟ್ರು ಈ ರೀತಿ ವಿತರಣೆ ಮಾಡೋದ್ರ ಜೊತೆಗೆ ಆರೈಕೆ, ನೀರಿನ ಪೂರೈಕೆ, ಬೇಸಾಯದ ಪೂರೈಕೆ, ಕಳೆ ಪೂರೈಕೆ, ಔಷಧಿಯ ಪೂರೈಕೆ ಇವನ್ನು ಅಚ್ಚುಕಟ್ಟಾಗಿ ಐದನೇ ತಿಂಗಳಲ್ಲಿ ಮಾಡ್ಕೋಬೇಕಾಗತ್ತೆ. ನಂತರ ಆರನೇ ತಿಂಗಳಿಗೆ ಹೋಗಿದ್ದೀರಾ ಅಂದಾಗ ನೀವೇನು ಮಾಡಬೇಕು, ಎರಡೆರಡು ಲೀಟ್ರು ಕೊಡಬೇಕಾಗಿರುತ್ತೆ. ಇಲ್ಲಿ ಕೋಳಿ ಗೊಬ್ಬರ ಮತ್ತೆ ಇನ್ನೊಂದು ಅರ್ಧ ಬಾಂಡ್ಲಿ ಕೊಡ್ತೀನಿ ಅಂದರೆ ಖಂಡಿತವಾಗಿಯೂ ನಿಮಗೆ ಎರಡು ಲೀಟ್ರ್ ಅವಶ್ಯಕತೆ ಇರೋದಿಲ್ಲ, ಒಂದು ಲೀಟ್ರನ್ನೇ ಕೊಡ್ಬೋದು. ಕೋಳಿ ಗೊಬ್ಬರ ಕೊಡಲಿಲ್ಲ ಅಂದರೆ ಬಲಗಡೆಗೆ ಒಂದು ಲೀಟ್ರು, ಎಡಗಡೆಗೆ ಒಂದು ಲೀಟ್ರು ಗೊಬ್ಬರವನ್ನು ಇದೇ ರೀತಿ ಡ್ರಮ್ಮಲ್ಲಿ ಮಿಕ್ಸ್ ಮಾಡಿ ವಿತರಣೆಯನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ಬೇರು ಇಮಿಡಿಯೇಟ್ಲಿ ರಿಸಲ್ಟ್ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಬೇರು ಮುಖಾಂತರ ಸಸಿ. ಅದೇ ರೀತಿ ಏಳನೇ ತಿಂಗಳಿಗೂ ಕೂಡ ಎರಡು ಲೀಟ್ರು ಕೊಡ್ತಾ ಹೋಗಬೇಕು, ಎಂಟನೇ ತಿಂಗಳಿಗೂ ಕೂಡ ಎರಡು ಲೀಟ್ರು ಕೊಡ್ತಾ ಹೋಗಬೇಕು. ಸ್ನೇಹಿತರೆ, ಈ ಎಂಟು ತಿಂಗಳು ಎಲ್ಲ ಆರೈಕೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀರಾ, ನೀರು, ಗೊಬ್ಬರ, ಔಷಧಿ, ಬೇಸಾಯ, ಕಳೆ, ಕಂದುಗಳು ಬಂದಿರ್ತವೆ, ಕಂದುಗಳನ್ನು ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡೋದು, ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ಉತ್ತಮವಾದ ಗೊನೆಗಳು ಆರಂಭ ಆಗಿರ್ತವೆ.
ಇಂಥ ಹಂತದಲ್ಲಿ ನೀವೇನು ಮಾಡಬೇಕು ಅಂದರೆ, ಫಲವತ್ತತೆ ಕೊಟ್ಟಿದ್ದೀನಿ, ತುಂಬ ಸತು ಮಾಡಿದ್ದೀನಿ ಅಂತ ನೆಗ್ಲಿಜೆನ್ಸಿ ಬೇಡ. ಆ ಹಂತದಲ್ಲೂ ಕೂಡ ಗೊನೆ ಕಟಾವಿನವರೆಗೂ ಅಚ್ಚುಕಟ್ಟಾಗಿ ಆರೈಕೆಯನ್ನು ತಾವುಗಳು ಮಾಡಬೇಕಾಗಿರುತ್ತೆ. ನೋಡಿ, ಆ ಸಮಯದಲ್ಲಿ ಬಾಳೆ ಗೊನೆಗೆ ಬನಾನಾ ಸ್ಪೆಷಲನ್ನು ಸ್ಪ್ರೇ ಮಾಡ್ತೀನಿ ಅನ್ನೋ ಉದ್ದೇಶ ಇದ್ದರೆ ಗೊಬ್ಬರದ ವಿತರಣೆಯನ್ನು ಕೊಡೋದು ಬೇಕಾಗಿರಲ್ಲ. ಇಲ್ಲ, ನಾನು ಬನಾನಾ ಸ್ಪೆಷಲ್ ವಿತರಣೆಯನ್ನು ಮಾಡೋಲ್ಲ ಅಂದಾಗ ಮತ್ತೆ ಎರಡು ಲೀಟ್ರು ಬಾಳೆ ಸಸಿಗೆ ನೀವು ಕೊಡಬೇಕಾಗಿರುತ್ತೆ. ಗೊನೆ ಒಡೆಯೋ ಹಂತ ಆಗಿರೋದ್ರಿಂದ ಫಲವತ್ತತೆ ಕೊಟ್ಟಾಗ ಇನ್ನೂ ಚೆನ್ನಾಗೆ ಗೊನೆಗಳು ನಮಗೆ ಲೆಂತು, ಸೈಜು ಎಲ್ಲ ತುಂಬ ಚೆನ್ನಾಗಿ ಬಂದು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ತೂಕ ಬರುತ್ತೆ ಗೊನೆಗಳು. ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನೀವು ಒತ್ತು ಕೊಟ್ಟು ನೀಟಾಗಿ ಆರೈಕೆಯನ್ನು ಮಾಡಿ. ಎಂಟರಿಂದ ಒಂಬತ್ತು ತಿಂಗಳು ಈ ರೀತಿ ಎಲ್ಲ ಆರೈಕೆಯನ್ನು ಮಾಡಿದಿರಿ, ಗೊಬ್ಬರ, ಔಷಧಿ, ನೀರು, ಕಳೆ, ಬೇಸಾಯವನ್ನು. ಈ ಒಂಬತ್ತು ತಿಂಗಳಾದಮೇಲೆ ಕಂದುಗಳನ್ನು ಹದಿನೈದು ದಿನಕ್ಕೊಮ್ಮೆ ಕೊಯ್ತಾ ಹೋಗಬೇಕು. ನಿಮ್ಮ ಹೊಲದಲ್ಲಿ ತೊಂಬತ್ತು ಪರ್ಸೆಂಟು ಬಾಳೆಗೊನೆಗಳು ಒಡೆದಿದ್ದಾವೆ ಅಂದಾಗ ಎರಡನೇ ಬಾಳೆ ಕಂದು ಬಿಡಬೇಕು. ಕಂದನ್ನು ಬಡ್ಡೆ ಕಂದು ಕೊಯ್ದಿರ್ತಕ್ಕಂಥ ಕಂದುಗಳನ್ನು ಬಿಡಬೇಡಿ, ಭೂಮಿಯಿಂದ ಬಂದಿರತಕ್ಕಂಥ ಕಂದನ್ನು ಬಿಡಿ ಸ್ನೇಹಿತರೆ. ಇದೆಲ್ಲ ಆದಮೇಲೆ ಹೂವನ್ನು ಹೊಡಿಬೇಕು. ಗೊನೆ ಬಂದಿರುತ್ತಲ್ಲ, ಗೊನೆ ಚಿಪ್ಪು ಮುಗಿದ ಮೇಲೆ ಹೂವು ಬಂದಿರುತ್ತೆ ಸ್ನೇಹಿತರೆ. ಆ ಹೂವನ್ನು ನೀವೇನು ಮಾಡಬೇಕು, ಕುಡುಗೋಲಿಂದ ಕಟ್ ಮಾಡಬೇಕು. ಈ ಎಲ್ಲ ಪ್ರೊಸೆಸ್ನ ಪ್ರತಿ ಹಂತ ಹಂತವಾಗಿ ಶ್ರಮವಹಿಸಿ ಶ್ರದ್ಧೆಯಿಂದ ಯಾವ ರೈತ ಮಾಡ್ತಾನೋ ಖಂಡಿತವಾಗಿಯೂ ಅವನು ಹತ್ತು ಕೆ ಜಿ ಮೇಲೆ ಬಾಳೆಗೊನೆ ಫಲವತ್ತತೆಯನ್ನು ತೆಗಿತಾನೆ. ಅವನು ಮುಂದಿನ ದಿನಗಳಲ್ಲಿ ಅದ್ಭುತವಾದ ಲಾಭವನ್ನು ಮಾಡುವುದು. ನೋಡಿ, ಇಷ್ಟು ಕೆಲಸಗಳನ್ನು ಒಬ್ಬ ಬಾಳೆ ಕೃಷಿಕ ಮಾಡಬೇಕಾಗಿರುತ್ತೆ. ಹನ್ನೊಂದನೇ ತಿಂಗಳಲ್ಲಿ, ಹನ್ನೊಂದುವರೆ ತಿಂಗಳಲ್ಲಿ ಕಟಾವು ಬೀಳುತ್ತೆ ಸ್ನೇಹಿತರೆ. ಗೊನೆ ಒಡಿದ ಮೂರರಿಂದ ಮೂರುವರೆ ತಿಂಗಳಿಗೆ ಕಟಾವು ಬೀಳುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿದರೆ, ಒಂದು ಎಕರೆ ಇದೆ ಅಂದರೆ ಸಾವಿರ ಕಂದಿರ್ತವೆ ಸ್ನೇಹಿತರೆ. ಒಂದು ನೂರಿಂದ ಇನ್ನೂರು ಕಂದು ವೇಸ್ಟಾಗಿ ಅರುಗು ಮೂಲೆ ಬಿದ್ದೋಗೋದು, ಮತ್ತೊಂದು ಏನೇ ಅಂದರೂ ಎಂಟುನೂರು ಕಂದನ್ನು ನಾವು ಕಟಾವು ಮಾಡಿದರೆ ಏಳರಿಂದ ಎಂಟು ಟನ್ ಬಾಳೆಕಾಯಿಯನ್ನು ತೆಗಿಬೋದು. ಅವತ್ತಿನ ಬೆಲೆ ಏನಿರುತ್ತೋ ಅದರ ಮೇಲೆ ನಮ್ಮ ಲಾಭ ನಿಂತಿರುತ್ತೆ. ಒಳ್ಳೆಯ ಸಮಯಕ್ಕೆ ನಾವು ಬಾಳೆಯನ್ನು ಬೆಳೆದಿದ್ದೀವಿ ಅಂದರೆ ಖಂಡಿತವಾಗಿಯೂ ಫಸ್ಟ್ನೇ ಬಾಳೆಯಲ್ಲಿ ಎಲ್ಲ ಖರ್ಚು ತೆಗೆದು ಮೂರರಿಂದ ನಾಲ್ಕು ಲಕ್ಷವನ್ನು ಲಾಭ ಮಾಡುವುದು. ಎರಡನೇ ಬಾಳೆಯಲ್ಲೂ ಕೂಡ ಹೆಚ್ಚು ಲಾಭ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇದೇ ಆರೈಕೆಯನ್ನು ಮಾಡಿ ಎರಡನೇ ಸರಿ ಇಷ್ಟು ಗೊಬ್ಬರ ಪೂರೈಕೆಯನ್ನು ಮಾಡುವ ಅವಶ್ಯಕತೆ ಇರೋದಿಲ್ಲ. ಒಮ್ಮೆ ಅಥವಾ ಎರಡು ಬಾರಿ ಗೊಬ್ಬರವನ್ನು ಪೂರೈಕೆ ಮಾಡಿ ಮತ್ತೆ ಬಿಟ್ಬಿಡಿ. ನೀಟಾಗಿ ಕಂದುಗಳನ್ನು ಕೊಯ್ಕೊಂಡು ಅಚ್ಚುಕಟ್ಟಾಗಿ ನಿಮ್ಮ ತೋಟವನ್ನು ನೀರಿನ ಪೂರೈಕೆಯನ್ನು ಮಾಡಿದ್ದೀರಾ ಅಂದರೆ ಎರಡನೇ ಬಾಳೆ ಇಮಿಡಿಯೇಟ್ಲಿ ನಿಮಗೆ ರಿಟರ್ನ್ಸ್ ಬರುತ್ತೆ. ಒಂದು ಗೊನೆ ಈ ಫಸ್ಟ್ನೇ ಹಂತದ ಎಲ್ಲ ಮುಗಿದು ಒಂದು ಐದು ತಿಂಗಳಿಗೆ ಮತ್ತೆ ಎರಡನೇ ಬಾಳೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ.
ನೋಡಿ, ಈ ರೀತಿ ಎಲ್ಲ ನಾವು ಆರೈಕೆಯನ್ನು ಮಾಡಬೇಕಾಗಿರುತ್ತೆ ಪ್ರತಿಯೊಬ್ಬರು. ನೋಡಿ, ಇಷ್ಟೆಲ್ಲ ಉಪಯುಕ್ತವಾದ ಮಾಹಿತಿಯನ್ನು ತಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ತಮವನ್ನು ಬಾ ಉತ್ತಮವಾದ ಬಾಳೆಯನ್ನು ಬೆಳೆದು ಎಲ್ಲ ರೈತರು ಲಾಭ ಮಾಡಿ. ನನ್ನ ಉದ್ದೇಶ ಇಷ್ಟೇ, ಎಲ್ಲ ರೈತರಿಗೂ ಸರಿಯಾದ ಶಿಕ್ಷಣ ಹೋಗಬೇಕು, ನೀಟಾಗಿ ಬೆಳಿಬೇಕು, ಹೆಚ್ಚು ಲಾಭ ಮಾಡಬೇಕು ಅನ್ನೋದಷ್ಟೇ ಆಗಿರುತ್ತೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು. ಹರೇ ಕೃಷ್ಣ.